ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಇವತ್ತು ಭಾರತ ದೇಶಕ್ಕಷ್ಟೇ ಅಲ್ಲ, ಜಗತ್ತಿಗೆ ಒಂದು ಹಬ್ಬ ಅನ್ಕೋಬೇಕು. ದೀಪಾವಳಿ ಮಾಡ್ತೀವಿ, ದೀಪಾವಳಿ ಎಲ್ರಿಗೂ ಒಂದು ಹಬ್ಬ. ಇದು ಜಗತ್ತಿಗೆ ಜಾತ್ಯತೀತವಾಗಿ ಇಡೀ ಜಗತ್ತಿಗೆ ಒಂದು ಹಬ್ಬ ಅಂತ ಹೇಳ್ಬೋದು. ಸುಮಾರು ಐದುನೂರು ವರ್ಷಗಳ ಒಂದು ಶತಾಯಗತ ಮತ್ತು ಸತತ ಪ್ರಯತ್ನದಿಂದ ಈ ಒಂದು ರಾಮ ಮಂದಿರ ನಿರ್ಮಾಣ ಆಗಿದೆ. ಅದರ ವ್ಯ- ಒಂದು ಪೂಜೆ ಪುನಸ್ಕಾರಗಳು ಭಾರತಾದ್ಯಂತ ಅಷ್ಟೇ ಅಲ್ಲ, ಅನೇಕ ರಾಷ್ಟ್ರಗಳಲ್ಲಿಯೂ ಕೂಡ ಅತಿ ವಿಜೃಂಭಣೆಯಿಂದ ಭಕ್ತಿ ಶ್ರದ್ಧೆಗಳಿಂದ ನಡೀತಾ ಇದೆ. ಎಲ್ಲರಿಗೂ ಈ ರಾಮ ಪ್ರತಿಷ್ಠಾಪನೆ ಮಾಡಿದಂಥ ಒಂದು ಶುಭ ಸಂದರ್ಭದಲ್ಲಿ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಈಗ ನಾವು ಯಡ್ರಾಮಿ ಗ್ರಾಮದಲ್ಲಿಯೂ ಕೂಡ ಎಲ್ಲ ಗುರು ಹಿರಿಯರು ಮತ್ತು ಎಲ್ಲ ರಾಜಕೀಯ ಮುಖಂಡರು ಅವರಿವರೆನ್ನದೇ ಎಲ್ಲರ ಒಂದು ಸಹಾಯ ಸಹಕಾರಗಳೊಂದಿಗೆ ಇಲ್ಲಿ ಕೂಡ ಒಂದು ಆ, ಪೂಜಾ ಪುನಸ್ಕಾರಗಳನ್ನು ಇಟ್ಕೊಂಡಿದೆ. ಅದಕ್ಕೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಭಕ್ತರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಈ ಒಂದು ಯಡ್ರಾಮಿ ಆ, ವತಿಯಿಂದ, ಗ್ರಾಮದ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಈ ಒಂದು ಪೂಜಾದ ಎಲ್ಲ ಕೆಲಸ ಕಾರ್ಯಗಳನ್ನು ನಮ್ಮ ವಿಜು ಮುತ್ತೆ ಅವರು ಅತ್ಯಂತ ಭಕ್ತಿ ನಿಷ್ಠೆಯಿಂದ, ಅದು ಏನೇ ಇರಲಿ, ಅವ್ರು ಏನೇ ಒಂದು ಆ ಒಂದು ಮಾತು ಹೇಳ್ಬೇಕಂದ್ರೆ ಕಲ್ಲರಳಿ ಹೂವಾಗಿ ಅಂತಾರಲ್ಲ, ಆ ಥರ ಅವ್ರು ಯಾವುದೇ ಒಂದು ಕೆಲಸಗಳನ್ನು ಕೊಟ್ಟರು ಅತಿ ಭಕ್ತಿ ಮತ್ತು ನಿಷ್ಠೆಯಿಂದ ಕಾರ್ಯಕ್ರಮವನ್ನು ಯಶಸ್ಸಿನತ್ತ ಒಯ್ತಾರೆ. ಅವರೆಲ್ಲರಿಗೂ, ಅವರಿಗೆ ಊರಿನ ಎಲ್ಲ ಗಣ್ಯರು ಮತ್ತು ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಎಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಮಹತ್ ಕಾರ್ಯದಲ್ಲಿ ಭಾಗಿಯಾಗಿ ಅನ್ನದಾಸೋಹ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಗೌಡ್ರು. ಎಲ್ಲರೂ ಅನ್ನದಾಸೋಹವನ್ನು ತೆಗೆದುಕೊಂಡು ಶ್ರೀರಾಮನ ಒಂದು ಕೃಪೆಗೆ ಪಾತ್ರ ಆಗಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಧನ್ಯವಾದಗಳು.